ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಸ್ವಾಗತ, ಶರಣು ಶರಣಾರ್ಥಿ. ನಾವಿವತ್ತು ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂದರೆ, ತಮಗೆಲ್ಲ ಗೊತ್ತಿರುವಂತೆ ವಿಶ್ವಗುರು ಬಸವಣ್ಣನವರ ನಿತ್ಯಭೂಮಿ, ತಪೋಸ್ಥಾನ ಮತ್ತು ಐಕ್ಯ ಕ್ಷೇತ್ರವಾಗಿರ್ತಕ್ಕಂತಹ ಲಿಂಗಾಯತ ಧರ್ಮೀಯರ ಪರಮ ಪವಿತ್ರವಾಗಿರ್ತಕ್ಕಂತಹ ಧರ್ಮಕ್ಷೇತ್ರ ಕೂಡಲ ಸಂಗಮ ಸುಕ್ಷೇತ್ರದಲ್ಲಿ ಶರಣಮೇಳ ಕಾರ್ಯಕ್ರಮ. ಇದು ಒಂದು ಜಾಗತಿಕ ಉತ್ಸವ, ಧರ್ಮಕ್ಷೇತ್ರದಲ್ಲಿ ನಡೀತಕ್ಕಂತಹ ಒಂದು ಜಾಗತಿಕ ಉತ್ಸವ ಇದು ಸ್ವಾಭಿಮಾನಿ ಶರಣಮೇಳ. ಶರಣಮೇಳ ಅಂತೂ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಪರಮಪೂಜ್ಯ ಮಾತೆ ಮಹಾದೇವಿ ತಾಯಿಯವರು 1988ರಲ್ಲೇ ಪ್ರಾರಂಭ ಮಾಡಿದರು. 1988ರಲ್ಲಿ ಪ್ರಾರಂಭವಾದಂತಹ ಶರಣಮೇಳ 2019ರವರೆಗೆ ಭಾಳ ಯಶಸ್ವಿಯಾಗಿ ಪರಮಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿಯವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ಈ ಒಂದು 2019 ಮಾರ್ಚ್ 14ನೇ ತಾರೀಕು ಡಾಕ್ಟರ್ ಮಾತೆ ಮಹಾದೇವಿಯವರು ಲಿಂಗೈಕ್ಯರಾದ ನಂತರ ಅನೇಕ ಬದಲಾವಣೆಗಳು ನಮ್ಮ ಒಂದು ಬಸವಧರ್ಮ ಪೀಠ ಟ್ರಸ್ಟ್ನಲ್ಲಿ ನಡೀತು. ಬಸವ ಮಹಾಮನೆ ಚಾರಿಟಬಲ್ ಟ್ರಸ್ಟು, ಬಸವಧರ್ಮ ಪೀಠ, ವಿಶ್ವ ಕಲ್ಯಾಣ ಮಿಷನ್, ಈ ಎಲ್ಲ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದವರು ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಪರಮ ಪೂಜ್ಯ ಮಾತೆ ಮಹಾದೇವಿಯವರು. ಅವರ ಜೊತೆಯಲ್ಲಿ ಈ ಒಂದು ಶರಣಮೇಳ ಮತ್ತು ಕಲ್ಯಾಣ ಪರ್ವಗಳನ್ನು ಕೂಡ ಮಾತಾಜಿಯವರು ಪ್ರಾರಂಭ ಮಾಡಿದರು. 88ರಿಂದ 2019ರವರೆಗೆ ಅತ್ಯಂತ ಯಶಸ್ವಿಯಾಗಿ ಶರಣಮೇಳವನ್ನು ನಡೆಸಿಕೊಂಡರು. ಆ ನಂತರದಲ್ಲಿ ಅನೇಕ ಬದಲಾವಣೆಗಳು, ಅಂದರೆ ಈಗಿನ ಪೀಠಾಧ್ಯಕ್ಷರಾದಂಥ ಮಾತೆ ಗಂಗಾದೇವಿಯವರು ಸ್ವತಂತ್ರ ವಿಚಾರ ಇಲ್ಲದೇ ಇರತಕ್ಕಂತಹ ಒಂದು ಪರಿಸ್ಥಿತಿಯಲ್ಲಿ ಬೇರೆ ಯಾರ್ದೋ ಮಾತುಗಳನ್ನು ಕೇಳಿ ಕೆಲವರು ಕಿಡಿಗೇಡಿಗಳು, ಸ್ವಾರ್ಥಿಗಳು ಈ ಬಸವಧರ್ಮ ಪೀಠವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರು ಸ್ವತಂತ್ರ ವಿಚಾರ ಇಲ್ಲ, ಬೇರೆ ಯಾರೋ ಇದನ್ನೇ ನಡೆಸ್ತಾರೆ, ರಿಮೋಟ್ ಕಂಟ್ರೋಲ್ ಬೇರೆಯವ್ರ ಕೈಯಲ್ಲಿದೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮಲ್ಲಿ ಎರಡು ಶರಣಮೇಳ ಆಗ್ತಕ್ಕಂತಹ ಒಂದು ಪರಿಸ್ಥಿತಿ ಬಂದು ಒದಗಿ ಬಂದಿದೆ. ನಮಗೆ ಎರಡು ಮಾಡೋದೇನು ಬೇಕಾಗಿರಲಿಲ್ಲ. ಬಸವಧರ್ಮ ಪೀಠದ ಮತ್ತು ಮಾತಾಜಿಯವರ ಭಕ್ತರ ಒಂದು ಸಮನ್ವಯ ಸಮಿತಿನೂ ಕೂಡ ರಚನೆ ಮಾಡಿತ್ತು. ಭಕ್ತರೆಲ್ಲರೂ ಸೇರಿ ಬೆಳಗಾವಿಯ ಅಶೋಕ್ ಬೆಂಡಿಗೇರಿ ಶರಣರಿಗೆ ಅಧ್ಯಕ್ಷ ಮಾಡಿತ್ತು. ಅವರು ಸಂಪರ್ಕ ಕೂಡ ಮಾಡಿದ್ದಾರೆ, ಒಂದೇ ಶರಣಮೇಳ ಮಾಡಬೇಕು ಅಂಥೇಳಿ. ಆದರೆ ಅವರು ಪೀಠಾಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಒಂದು ಮಾಡೋದಿಲ್ಲ, ನಾನು ಯಾರ ಜೊತೆಗೂ ಚರ್ಚೆ ಮಾಡಲ್ಲ, ಕೋರ್ಟ್ದಲ್ಲಿ ಏನಾಗುತ್ತೋ ಆಗಲಿ. ಅಂದರೆ ಕೋರ್ಟ್ನಲ್ಲಿ ಇದು ಸುಮ್ಮನೆ ವಿನಾಕಾರಣ ನಲಗುದಿಗೆ ಹಾಕಿ ಭಕ್ತರೆಲ್ಲರೂ ಕೂಡ ತಾವೇ ಬಂದುಬಿಡ್ತಾರೆ ನಮ್ಮ ಕಡೆಗೆ. ಚನ್ನಬಸವಣ್ಣ ಸ್ವಾಮಿಗಳಿಗೆ ಬೀದಿ ಪಾಲು ಮಾಡಬೇಕು, ಇವ್ರನ್ನ ಒಂಟಿ ಮಾಡ್ಬೇಕು ಅನ್ನುವಂಥ ದುರುದ್ದೇಶ ಅವ್ರಿಗೆ ಪೀಠಾಧ್ಯಕ್ಷರಿಗಿದೆ. ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. 100ಕ್ಕೆ 99ರಷ್ಟು ಜನ ಭಕ್ತರು ನಮ್ಮ ಕಡೆಗಿದ್ದಾರೆ. ಸ್ವಾಭಿಮಾನಿ ಶರಣಮೇಳ ನಡೀತದೆ. ಪರಮ ಪೂಜ್ಯ ಮಾತಾಜಿಯವರ ಅನುಯಾಯಿಗಳೆಲ್ಲರೂ ಕೂಡ ನಮ್ಮ ಕಡೆಗೆ ಬರ್ತಾರೆ. ಇದು ಸ್ವಾಭಿಮಾನಿ ಶರಣಮೇಳ ಸ್ವಾಭಿಮಾನದ ಪ್ರತೀಕ. 12ನೇ ಶತಮಾನದ ಶರಣರ ಆದಿಶರಣರ ಸಂಕಲ್ಪದಂತೆ ಈ ಸ್ವಾಭಿಮಾನದ ಒಂದು ಶರಣಮೇಳ ಪ್ರಾರಂಭ ಆಗಿದೆ. ಆ ಎಲ್ಲರ ಶರಣರ ಸಂಕಲ್ಪದಂತೆಯೇ ನಡೀತಾ ಇದೆ. ಅಲ್ಲಿ ನಿಜವಾದ ಶರಣರಿಗೆ ಆಶ್ರಯವಿಲ್ಲ, ಅದೊಂದು ಜಾತ್ರೆ ಆಗ್ತಾ ಇದೆ. ಅದಕ್ಕಾಗಿ ನಿಜವಾಗ್ಲೂ ಕೂಡ ನಾವು 12ನೇ ಶತಮಾನದ ಶರಣರ ಒಂದು ಆದಿಶರಣರ ಸಂಕಲ್ಪ, ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಮಾತಾಜಿಯವರ ಸಂಕಲ್ಪದಂತೆ ಇದನ್ನ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಕಳೆದ ವರ್ಷ ಹೂನೂರಿ ನಮ್ಮ ಹನುಮಂತ ಚಲವಾದಿಯವರ ಜಮೀನಲ್ಲಿ ಮಾಡ್ತಿದ್ದೀವಿ. 3 ವರ್ಷ ತುಂಬ ಸಹಕಾರ ಕೊಟ್ಟರು. ಈಗಲೂ ಕೂಡ ಅವ್ರ ಸಹಕಾರ ಇದೆ. ಆದರೆ ನಾವು ನಮ್ಮ ಒಂದು ಸ್ವಾಭಿಮಾನಿ ಶರಣರ ಒಂದು ವತಿಯಿಂದ ನಮ್ಮ ಸ್ವಾಮಿ ಎಲ್ಲ ಭಕ್ತರ ಪರವಾಗಿ ನಾವು 2 ಎಕರೆ ಜಾಗನೂ ಕೂಡ ಈಗ ಖರೀದಿ ಮಾಡಿದ್ವಿ, ಅಗ್ರಿಮೆಂಟ್ ಆಗಿದೆ. ಈಗ ನಮ್ಮ ಕಾರ್ಯಕ್ರಮ ನಡೀತಾ ಇರೋದು ನಮ್ಮ ಸ್ವಂತ ಜಾಗದಲ್ಲೇ, ನಾವು ಖರೀದಿ ಮಾಡ್ತಾ ಇರುವಂಥ ಒಂದು ಜಾಗದಲ್ಲೇ ಮಾಡ್ತಾ ಇದ್ದೀವಿ. ಅದೊಂದು ಬಹಳ ಸಂತೋಷದ ಸಂಗತಿ. ಸಾಬನಗೌಡ ಗೌಡ್ರ ಅಂತ ಹೇಳಿ ಹೊರಗೌಡದಿನ್ನಿಯವರು, ಅವ್ರ ಜಮೀನು ನಾವು ತೊಗೊಂಡಿದ್ದೀವಿ. ಆ ಜಾಗದಲ್ಲೇ ನಾವೀಗ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದು ಇನ್ನೂ ಖರೀದಿ ಹಿಡಿಬೇಕು ನಾವು. ಅವರಿಗೆಲ್ಲ ಶರಣಮೇಳ ಆದಮೇಲೆ ನಾವು ಅದನ್ನು ಸೇಲ್ ಡೀಡ್ ಮಾಡ್ಕೋತೀವಿ. ಅಂದರೆ ಈ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಮತ್ತು ನಾವು ಎಲ್ಲ ಶರಣರು ಒಂದುಗೂಡಿಸ್ತಕ್ಕಂಥದ್ದು ಮಾತಾಜಿಯವ್ರ ಉದ್ದೇಶ ಇತ್ತು. ಆದರೆ ಈಗಿನ ಪೀಠಾಧ್ಯಕ್ಷರು ನೀವು ಬರಬೇಡ್ರಿ, ನೀವು ಬರಬೇಡ್ರಿ, ಅವ್ರು ಬರಲಿ ಇವ್ರು ಬರಲಿ ಅಂಥೇಳಿ ಮೊದಲನೇ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ ತೆಗೆದಿದ್ದ ವರ್ಷ ಭಾಳ ತೊಂದರೆ ಕೊಟ್ಟರು. ಪೊಲೀಸರಿಗೆ ಹಚ್ಚಿ ಎಲ್ಲ ಲಾಠಿ ಚಾರ್ಜ್ ಮಾಡಿಸಿ ಎಲ್ಲ ಮಾಡಿ ತೊಂದರೆ ಕೊಟ್ಟರು. ಅದಕ್ಕೆ ನಮ್ಮ ಶರಣರಿಗೆ ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಹೋಗೋರಿಗೆ ನಾವೇನು ಬೇಡ ಅಂತ ಹೇಳೋದಿಲ್ಲ, ಅದು ನಮ್ಮದೇ ಸಂಸ್ಥೆ ಇದೆ, ಹೋಗಲಿ. ಆದರೆ ನಮ್ಮ ಕಾರ್ಯಕ್ರಮ ನಿರಂತರವಾಗಿ ಇದು ನಡೀತಾ ಇರ್ತದೆ. ಒಂದು ಮಾಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಕೋರ್ಟ್ದಲ್ಲಿ ಏನು ಆದೇಶ ಬರ್ತದೋ ಬರಲಿ, ಅದರ ಪ್ರಕಾರ ನಾವು ಕೂಡ ಆ ಕೋರ್ಟಿನ ತೀರ್ಪು ಬರೋವರೆಗೂ ಕಾಯ್ತೀವಿ. ನಮ್ಮ ಕಾರ್ಯಕ್ರಮ ಸ್ವಾಭಿಮಾನಿ ಕಲ್ಯಾಣ ಪರ್ವ, ಸ್ವಾಭಿಮಾನಿ ಶರಣಮೇಳ ಮತ್ತು ನಮ್ಮ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನಗಳು ಇವೆಲ್ಲ ನಿರಂತರವಾಗಿ ನಾವು ಮಾಡ್ತಾನೆ ಇದ್ದೀವಿ. ಈಗ ಅವ್ರು ನಮ್ಮನ್ನು ಟ್ರಸ್ಟ್ದಿಂದ ತೆಗೆದ ಮೇಲೆ ಜೋಕು ಛುವ ಅಚ್ಚ ಹೂವ ಅಂತಂದಂಗೆ ಆಗಿದೆ. ನಾವು ಒಳಗಿದ್ರೆ ಒಂದು ಬಂಧನದಲ್ಲಿ ಇರಬೇಕಾಗ್ತದೆ, ಉಸಿರುಗಟ್ಟ ವಾತಾವರಣದಲ್ಲಿ. ಅಲ್ಲಿ ಸನಾತನಿ ವ್ಯವಸ್ಥೆ ಬರ್ತಾ ಇದೆ. ಅದಕ್ಕೆ ಬಸವಧರ್ಮ ಪೀಠದ ಮೂಲ ಧ್ಯೇಯ ಉದ್ದೇಶಗಳೇನಿದ್ದೋ ಅದಕ್ಕೆ ವಿರುದ್ಧವಾದಂಥ ಆಚರಣೆಗಳು ಜಾರಿಗೆ ಬರುವಂತಹ ಒಂದು ಸ್ಥಿತಿ ಇದೆ ಅಲ್ಲಿ. ಅದಕ್ಕೆ ನಾವು ಉಸಿರುಗಟ್ಟುವಂಥ ವಾತಾವರಣ ಇತ್ತು. ಈಗ ನಾವು ಫ್ರೀಯಾಗಿ ಜಗತ್ತಿನಾದ್ಯಂತ ಧರ್ಮ ಪ್ರಚಾರ ಮಾಡ್ತಾ ಇದ್ದೀವಿ. ಮೊದಲನೇ ಅಂತಾರಾಷ್ಟ್ರೀಯ ಬಸವತತ್ವ ಸಮ್ಮೇಳನವನ್ನ ನೇಪಾಳದಲ್ಲಿ ಮಾಡಿದ್ದೀವಿ. ಎರಡನೇ ಅಂತಾರಾಷ್ಟ್ರೀಯ ಬಸವತತ್ವ ಸಮ್ಮೇಳನವನ್ನ ಭೂತಾನದಲ್ಲಿ ಮಾಡಿದ್ದೀವಿ. ಮೂರನೇದು ಶ್ರೀಲಂಕಾದಲ್ಲಿ ಮಾಡಿದ್ದೀವಿ. ನಾಲ್ಕನೇದು ಮಾರಿಷಸ್ಸಲ್ಲಿ ಮಾಡಿದ್ದೀವಿ. ಐದನೇದು ದಕ್ಷಿಣ ಆಫ್ರಿಕಾದಲ್ಲಿ ಮಾಡಿದ್ದೀವಿ. ಮಹಾತ್ಮ ಗಾಂಧೀಜಿಯವರ ಮೊಮ್ಮಗಳು ಇಲಾ ಗಾಂಧಿ ಅಂತಿದ್ದಾರೆ ದಕ್ಷಿಣ ಆಫ್ರಿಕಾದಲ್ಲಿ. ಅವರ ಅಧ್ಯಕ್ಷತೆಯಲ್ಲಿ ನಾವು ಬಸವತತ್ವ ಸಮ್ಮೇಳನವನ್ನ ಸೌತ್ ಆಫ್ರಿಕಾದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ ಕೂಡ ಮಾಡಿದ್ದೀವಿ. ಮೊನ್ನೆ ಡಿಸೆಂಬರ್ 13ರಿಂದ 18ರವರೆಗೆ ದುಬೈ ದೇಶದಲ್ಲಿ ಕೂಡ ನಾವು ಬಸವತತ್ವ ಸಮ್ಮೇಳನವನ್ನ, ಅಂತಾರಾಷ್ಟ್ರೀಯ ಸಮ್ಮೇಳನವನ್ನ ಮಾಡಿ ಇಷ್ಟಲಿಂಗ ಪೂಜೆ ಮತ್ತು ದೀಕ್ಷಾ ಕಾರ್ಯಕ್ರಮ ನಡೆಸಿಕೊಟ್ಟು ದುಬೈನಲ್ಲಿ ವಾಸವಾಗಿರ್ತಕ್ಕಂತಹ ಭಕ್ತರಿಗೆ ದೀಕ್ಷೆಯನ್ನು ಕೊಟ್ಟು ಬಸವ ತತ್ವವನ್ನು ತಿಳಿಸಿ ಬಂದಿದ್ದೀವಿ. ಅದಕ್ಕೆ ನಮ್ಮ ಒಂದು ಪ್ರಚಾರ ಕಾರ್ಯ ನಿರಂತರವಾಗಿ ನಡೀತದೆ. ಈಗ 13 ಮತ್ತು 14ರಂದು ಈ ಒಂದು ಹೂವನೂರಿನ ನಮ್ಮ ಸಾವನಗೌಡ ಗೌಡ್ರವರ ಒಂದು ಜಮೀನನ್ನು ನಾವೀಗ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ. ಅದನ್ನು ನಾವು ಪರ್ಚೇಸ್ ಮಾಡೋ ಸಲುವಾಗಿ ಅದೇ ಜಾಗದಲ್ಲಿ ನಾವೀಗ ಭವ್ಯವಾದ ಮಂಟಪವನ್ನ ನಿರ್ಮಾಣ ಆಗಿದೆ. ಈಗಾಗಲೇ ನಿಮ್ಗೆ ಅದರ ಫೋಟೋ ಕಳಿಸ್ತೇವೆ. ಆಮೇಲೆ ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿ ವೇದಿಕೆ ಮತ್ತು ಸಭಾಮಂಟಪ, ಮಾತಾಜಿ ಸಭಾಮಂಟಪ, ಹೀಗೆ ನೀಲಾಂಬಿಕಾ ತಾಯಿ ದಾಸೋಹ ಮಂಟಪ ಇವೆಲ್ಲವನ್ನು ಕೂಡ ನಾವು ಈಗಾಗಲೇ ಇದು ನಡೀತಾ ಇದೆ, ಕೆಲಸ ನಡೀತಾದಂಥ ಒಂದು ಸ್ವಾಭಿಮಾನಿ ಶರಣರ ಒಂದು ಮೇಳ 13 ಮತ್ತು 14, ಜನವರಿ 13 ಮತ್ತು 14 2 ದಿವಸ ನಡೀತದೆ. ಇದರ ಉದ್ಘಾಟನಾ ಸಮಾರಂಭ 13ನೇ ತಾರೀಕು ನಡೀತದೆ. ನಮ್ಮ ಬಾಗಲಕೋಟೆ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿರುವಂತಹ PC ಗದ್ದಿಗೌಡರು ಇದರ ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಧ್ವಜಾರೋಹಣವನ್ನು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದಂತಹ ಶೈಲೇಂದ್ರ ಬೆಲ್ದಾಳೆಯವರು, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆಯವರು ಮಾಡಲಿದ್ದಾರೆ. ಮತ್ತು ಗೋಡೆ ಕ್ಯಾಲೆಂಡರ್ಗಳನ್ನು, ದಿನದರ್ಶಿಕೆಯನ್ನ ಮಾಜಿ ಶಾಸಕರಾದಂತಹ ಹುನಗುಂದ ಕ್ಷೇತ್ರದ ದೊಡ್ಡನಗೌಡ ಪಾಟೀಲ್ ಅವರು ಆ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡಲಿದ್ದಾರೆ. ಮಹಾರಾಷ್ಟ್ರದ ಲಿಂಗಾಯತ ಸಮಾಜದ ಪ್ರಮುಖರಾದಂಥ ಮಿಲಿಂದ ಸಾಕರ್ಪೆಯವರು ಜೇಬಿನ ಆವೃತ್ತಿ ದಿನದರ್ಶಿಕೆಯನ್ನ, ಪಾಕೆಟ್ ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡ್ತಾರೆ ಮೊದಲನೇ ದಿವಸ. ಮತ್ತು ಮುಖ್ಯ ಅತಿಥಿಗಳಾಗಿ ಶರಣರಾದಂಥ ಬೀದರ್ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿರ್ತಕ್ಕಂಥ ನಾಗಭೂಷಣ್ ಕಮಠಾಣೆಯವರು ಬರ್ತಾ ಇದ್ದಾರೆ. ಆಮೇಲೆ ಮೊದಲನೇ ದಿವಸ ಚಿಂತನಗೋಷ್ಠಿ, ಒಂದು ಸಮಾಜದ ಇಂದಿನ ನಮ್ಮ ಒಂದು ಲಿಂಗಾಯತ ಧರ್ಮದ ಮಾನ್ಯತೆ ಇರ್ಬೋದು ಅಥವಾ ಸಮಾಜದ ಆಚರಣೆಗಳಿರ್ಬೋದು, ಇದ್ರ ಬಗ್ಗೆ ಚಿಂತನಗೋಷ್ಠಿಯನ್ನು ನಾವು 13ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಇಟ್ಕೊಂಡಿದ್ದೇವೆ. ಆ ಒಂದು ಚಿಂತನಗೋಷ್ಠಿಯಲ್ಲಿ ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ BS Biradar ಅವರು ಆ ಒಂದು ಉದ್ಘಾಟನೆ ಚಿಂತನಗೋಷ್ಠಿಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಅದರಲ್ಲಿ ಅವರ ಕುಲಸಚಿವರಾಗಿರ್ತಕ್ಕಂತಹ ಪರಮೇಶ್ವರ್ ನಾಯಕ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹುನಗುಂದ ತಾಲೂಕಿನ ದಂಡನಾಯಕರು ಮತ್ತು ದಂಡಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಆಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಹಿರೇಮಠ ಅವರು ಮತ್ತು DYSP ಅವರು, CPI ಅವರು, ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು 14ರಂದು ಬೆಳಗ್ಗೆ ನಮ್ಮ ಒಂದು ಧಾರ್ಮಿಕ ವಿಧಿವಿಧಾನಗಳು, ಅಂದರೆ ಗುರು ಬಸವಣ್ಣನವರಿಗೆ ಸಾಕ್ಷಾತ್ಕಾರ ಆದಂಥ ದಿನ ಮಕರ ಸಂಕ್ರಾಂತಿ ಜನವರಿ 14. ಆವತ್ತಿನ ದಿವಸನೇ ಪೂಜ್ಯ ಮಾತಾಜಿಯವರು ಈ ಶರಣಮೇಳ ಯಾಕೆ ಪ್ರಾರಂಭ ಮಾಡಿದ್ರು ಕೂಡಲ ಸಂಗಮದಲ್ಲಿ ಅಂದರೆ, ಬಸವಣ್ಣನವರಿಗೆ 20ನೇ ವಯಸ್ಸಿನಲ್ಲಿ, 20 ವರ್ಷ ಮುಗಿದು 21ನೇ ಪ್ರಾರಂಭ ಆದಾಗ 1155ರಲ್ಲಿ ಮಕರ ಸಂಕ್ರಾಂತಿ ದಿನ ಅದು ದೇವರ ಸಾಕ್ಷಾತ್ಕಾರ ಆಗುತ್ತೆ. ಅಂದ್ರೆ ನಿರಾಕಾರ ನಿರ್ಗುಣ ನಿರಂಜನ ಲಿಂಗದೇವನನ್ನ ಪರಮಾತ್ಮನನ್ನ ಇಷ್ಟಲಿಂಗದ ರೂಪದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ಇಷ್ಟಲಿಂಗವನ್ನ ಸಂಶೋಧನೆ ಮಾಡಿ ಮಕರ ಸಂಕ್ರಾಂತಿಯ ದಿನ ಅವತ್ತು ಅವರಿಗೆ ದೇವರ ಸಾಕ್ಷಾತ್ಕಾರ ಆಗುತ್ತೆ. ಅದಕ್ಕೆ ನಾವು ಮಕರ ಸಂಕ್ರಾಂತಿಯ ಬದಲು ಬಸವ ಕ್ರಾಂತಿ ಅಂತ ಹೇಳಿ ಮಾತಾಜಿಯವರ ಹೆಸರಿಟ್ರು. ಬಸವ ಕ್ರಾಂತಿಯ ದಿನ ಜನವರಿ 14. ಅವತ್ತಿನ ದಿನ ಬಸವ ಭಕ್ತರೆಲ್ಲರೂ ಕೂಡ ಯಾವುದೇ ಜಾತಿ ಮತ ಪಂಥ ಭೇದ ಇಲ್ಲದೆ ಎಲ್ಲ ಒಳಪಂಗಡದವರು ಕೂಡ ನಮ್ಮ ಧರ್ಮಗುರುವಿನ ಐಕ್ಯ ಕ್ಷೇತ್ರ ಮತ್ತು ತಪೋಸ್ಥಾನ ಸಾಕ್ಷಾತ್ಕಾರವಾದಂಥ ಒಂದು ಸ್ಥಳ, ಎಲ್ಲ ಬಸವ ಭಕ್ತರು ಕೂಡ ಕೂಡಲ ಸಂಗಮಕ್ಕೆ ಬರಬೇಕು ಅನ್ನುವಂಥದ್ದು ಮಾತಾಜಿಯವರ ಒಂದು ಕಾನ್ಸೆಪ್ಟ್. ಅದಕ್ಕಾಗಿ ನಾವು 13, 14ಕ್ಕೆ ಈ ಕಾರ್ಯಕ್ರಮವನ್ನ, ಶರಣಮೇಳ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅವತ್ತಿನ ದಿವಸ ಬಂದು ಸಾಮೂಹಿಕ ಇಷ್ಟಲಿಂಗ ಪೂಜೆ, ಸಮುದಾಯ ಪ್ರಾರ್ಥನೆ, ಕುಸುರೇಳು ವಿತರಣೆ, ವಚನ ಪಾರಾಯಣ, ಈ ಎಲ್ಲ ಕಾರ್ಯಕ್ರಮಗಳು 14ನೇ ತಾರೀಕು ನಡೀತಾ ಇದ್ದಾವೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ನಮ್ಮ ಶರಣ ಬಂಧುಗಳು, ಬಸವ ತತ್ವನಿಷ್ಠ ಶರಣ ಬಂಧುಗಳು, ಮಾತಾಜಿಯವರ ಒಂದು ಅನುಯಾಯಿಗಳು, ಬಸವ ತತ್ವದ ಅನುಯಾಯಿಗಳು, ನಾವು ಬಸವ ತತ್ವದ ಕಟ್ಟ ಆರಾಧಕರಾಗಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳು, ಬಸವ ಭಕ್ತರು ಸ್ವಾಭಿಮಾನಿ ಶರಣ ಮೇಳದಲ್ಲಿ ಬಂದು ಭಾಗವಹಿಸಬೇಕು ಅಂತ ಹೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಇನ್ನೊಂದು, ನಮ್ಮ ಇತ್ತೀಚೆಗೆ ಬೀದರ್ನಲ್ಲಿ ಒಂದು ಜಗನ್ಮಾತಾ ಅಕ್ಕ ಮಹಾದೇವಿ ಅಂತ ಹೇಳಿ ಮೂವಿ ರಿಲೀಸ್ ಆಯಿತು. ತಾವೆಲ್ಲ ಯೂಟ್ಯೂಬ್ದಲ್ಲಿ ಇದನ್ನು ನೋಡ್ತಾ ಇದ್ದೀರಿ. ಅಕ್ಕ ಮಹಾದೇವಿ, ಜಗನ್ಮಾತಾ ಅಕ್ಕ ಮಹಾದೇವಿ ಸಿನಿಮಾದ ಚಲನಚಿತ್ರದ ತಂಡ ನಿರ್ದೇಶಕರು, ನಿರ್ಮಾಪಕರು ಆದಂಥ ವಿಷ್ಣುಕಾಂತ್ ಅವರು ಮತ್ತು ಅಕ್ಕ ಮಹಾದೇವಿ ಪಾತ್ರ ನಟಿಸಿರ್ತಕ್ಕಂಥ ಸುಲಕ್ಷಾ ಕೈರಾ ಅಂತ ಹೇಳಿ ಹೀರೋಯಿನ್ ಇದ್ದಾರೆ. ಅವರು, ಅವ್ರ ತಂಡದವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಶರಣ ಬಂಧುಗಳು, ಎಲ್ಲ ಬರುವಂಥ ಭಕ್ತರಿಗೆ ನಾವು ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅಲ್ಲಿ ಹೂನೂರದಲ್ಲಿ ಮತ್ತು ಕೂಡಲ ಸಂಗಮದ ಯಾತ್ರಿ ನಿವಾಸ ಮತ್ತು ಲಾಡ್ಜ್ಗಳಲ್ಲಿ ಮತ್ತು ಹುನಗುಂದದಲ್ಲಿ ಕೆಲವೊಂದು ಹಾಲ್ಗಳು ಬುಕ್ ಮಾಡ್ಕೊಂಡಿದ್ದೀವಿ. ಯಾವುದೇ ಒಂದು ಚಳಿಗೆ ಭಯ ಪಡದೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. 2 ದಿವಸನೂ ಪ್ರಸಾದ ವ್ಯವಸ್ಥೆ ಇರ್ತದೆ. 12ನೇ ತಾರೀಕು ಸಾಯಂಕಾಲದಿಂದ ನಾವೆಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಸ್ವಾಭಿಮಾನಿ ಶರಣಮೇಳ ಉತ್ಸವ ಸಮಿತಿ ವತಿಯಿಂದ ಪ್ರಸಾದ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದೆ. ಅದಕ್ಕಾಗಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ಧಾರ್ಮಿಕ ಅನುಯಾಯಿತ್ವವನ್ನು ಸ್ಥಿರೀಕರಿಸಿಕೊಳ್ತಕ್ಕಂತಹ ಕಾರ್ಯಕ್ರಮ. ಅದಕ್ಕಾಗಿ ಎಲ್ಲರೂ ಬರಬೇಕು ಅಂತ ಹೇಳಿ ಆತ್ಮೀಯವಾಗಿ ನಾವು ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.